ನಗರದ ಕಾರಂಜಿ ಕಟ್ಟೆ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯ ಆವರಣದಲ್ಲಿ ಅದ್ದೂರಿಯಾಗಿ ಶ್ರೀ ದ್ರೌಪ ತಾಂಬಾ ಕನ್ನಡಿಗರ ಯುವಕರ ಸಂಘದ ವತಿಯಿಂದ ನವರಾತ್ರಿ ಪ್ರಯುಕ್ತ ಮೂವತ್ತೊಂಬತ್ತನೇ ಗಣೇಶೋತ್ಸವ ಆಚರಿಸಿದರು ಶ್ರೀ ದ್ರೌಪ ತಾಂಬಾ ಕನ್ನಡಿಗರ ಯುವಕರ ಸಂಘದ ವತಿಯಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕೋಲಾರ ನಗರಸಭೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಮತಿ ಕೆ ಲಕ್ಷ್ಮೀದೇವಮ್ಮ ಕುರಿಗಳ ರಮೇಶ್ ಅಭಿನಂದನೆಗಳು ಸಲ್ಲಿಸಿದರು ಅದೇ ಸಮಯದಲ್ಲಿ ಶುಭಕೋರುವವರು ಕಾಂಗ್ರೆಸ್ ಕಾರ್ಯಕರ್ತರು ವಾರ್ಡ್ ನಂಬರ್ ಇಪ್ಪತ್ತೇಳು ಕಾರಂಜಿ ಕಟ್ಟೆ ಮತ್ತು ಕಾರ್ಯಕ್ರಮಕ್ಕೆ ಕೋಲಾರದ ನಮ್ಮ ನೆಚ್ಚಿನ ಶಾಸಕರಾದ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ನಗರಸಭೆ ಅಧ್ಯಕ್ಷರು ಮತ್ತು ನಗರಸಭೆ ಸದಸ್ಯರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಎಲ್ಲಾ ಗಣ್ಯ ವ್ಯಕ್ತಿಗಳಿಗೆ ಶ್ರೀ ದ್ರೌಪತಂಬ ಕನ್ನಡಿಗರ ಯುವಕರ ಸಂಘದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಇದೇ ಸಂದರ್ಭದಲ್ಲಿ ಮದರ್ ತೆರಸ ಶಾಲೆಯ ಮಾಲೀಕರಾದ ಶ್ರೀ ಕೃಷ್ಣ ಹಾಜರಿದ್ದರು ನಗರಸಭೆಯೇ ಸದಸ್ಯರು ಅಂಬರೀಶ ಅಪ್ಸರ್ ಮೊಮ್ಮದ್ ರಫಿ ಸೂರಿ ಎಜಾಜ್ ಶಫಿ ಮಂಜುಗೋರು ಮತ್ತಿತರರು.
ಇವತ್ತು ನಮ್ಮ ಕಾರಂಜಿಕಟ್ಟೆ ಭಾಗದ ದ್ರೌಪದಮ್ಮ ಯುವಕರ ಸಂಘ ಕಾರಂಜಿಕಟ್ಟೆ ಒಂದನೇ ಮುಖ್ಯ ರಸ್ತೆ. ಇವತ್ತು ಆ ದೇವರು ಈ ಯುವಕರಿಗೆ, ಈ ಭಾಗದವರಿಗೆ, ನಮ್ಮ ಕೋಲಾರಿನ ಎಲ್ಲ ಜನಕ್ಕೆ, ಕೋಲಾರ ಜಿಲ್ಲೆಯವರಿಗೆ, ಕರ್ನಾಟಕ ರಾಜ್ಯದವರಿಗೆ ಗಣೇಶ ಸ್ವಾಮಿ ದ್ರೌಪದಮ್ಮ ಇಬ್ಬರು ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿಯನ್ನು ಆ ದೇವರು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕಂದ್ರೆ ನಾವು ವರ್ಷಕ್ಕೊಂದ್ಸಲಿ ಗಣೇಶನ ಪೂಜೆ ಮಾಡ್ತೀವಿ, ವರ್ಷಕ್ಕೊಂದ್ಸಲಿ ದ್ರೌಪದಮ್ಮ ಕರಗವನ್ನು ಮಾಡ್ತೀವಿ. ಅದು ನಮ್ಮ ಸಿದ್ಧಾಂತ, ನಮ್ಮ ಪದ್ಧತಿ, ನಮ್ಮ ಆಚಾರ, ನಮ್ಮ ವಿಚಾರ. ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಭಾಗದ ನಗರಸಭಾ ಸದಸ್ಯರಾದಂಥ ಹಾಲಿ ನಮ್ಮ ನಗರಸಭೆ ಅಧ್ಯಕ್ಷ ನಮ್ಮ ಲಕ್ಷ್ಮೀದೇವಮ್ಮ, ನಮ್ಮ ರಮೇಶ್ ಅಣ್ಣವರೇ, ಹಾಗೆ ಹಿರಿಯರಾದಂಥ ನಮ್ಮ ಶ್ರೀಕೃಷ್ಣಣ್ಣವರು, ಆಮೇಲೆ ಎಷ್ಟೋ ಜನಗಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಅಂದ್ರೆ ಊಟ ವಿದ್ಯೆ ಕೊಟ್ಟಿದ್ದ ಗುರುಗಳು, ಊಟ ಕೊಟ್ಟಿದ್ದ ಗುರುಗಳು, ಜನ್ಮ ಕೊಟ್ಟಿದ್ದ ತಂದೆ ತಾಯಿನ ಯಾರು ಮರೆಯಲ್ಲ ಅಂತ ಹೇಳ್ತೀವಿ. ಹಂಗೆ ನಮ್ಮ ಉದಯನವರು ಎಷ್ಟೋ ಜನಕ್ಕೆ ವಿದ್ಯೆಯನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಆನಂದನವರು ಹಿರಿಯರು, ಇಲ್ಲಿ ಆನಂದನವರು ಇದ್ದಾರೆ, ಆನಂದನವರು ಯಜಮಾನರು, ಅವರು ಎಲ್ರಿಗೂ ನನ್ನ ಧನ್ಯವಾದಗಳು. ನಮ್ಮ ಕೌನ್ಸಿಲರ್ಸು ಅಂಬರೀಷು, ನಮ್ಮ ಏಜಾಜ್ ಬೈ, ನಮ್ಮ ಜಗದೀಶು, ನನ್ನ ಆತ್ಮೀಯ ನನ್ನ ಅಣ್ಣ ಚಿಟ್ಟಿ. ಚಿಟ್ಟಿ ಅಂದ್ರೆ ನನಗೆ ಒಂಥರ ಇಷ್ಟ. ನಮ್ಮ ಸೂರ್ಯಣ್ಣು, ನಮ್ಮ ಹಾಗೆ ಎಲ್ಲ ನಮ್ಮ ನಗರಸಭಾ ಸದಸ್ಯರು, ನಮ್ಮ ಎಲ್ಲರೂ ಗುರು ಆಗ್ಬೋದು. ಹಾಗೆ ನಮ್ಮ ಏಜಾಜ್ ಭಾಯ್ ಎಲ್ಲರೂ ಇದ್ದಾರೆ. ಇನ್ನೊಂದು ಏಜಾಜ್ ನಮ್ಮ ಶರೀಫ್ ಶಫಿ ಅಣ್ಣ ಎಲ್ಲರೂ ಇದ್ದಾರೆ. ಇನ್ನೊಂದು ಏಜಾಜ್ ಭಾಯ್ ಕೆಳಗಡೆ ಕೊಟ್ಟಿದ್ದಾರೆ. ಎಲ್ಲ ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರು, ನಮ್ಮ ಸ್ನೇಹಿತರು ಎಲ್ಲರಿಗೂ ಧನ್ಯವಾದಗಳಪ್ಪ. ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತ ಹೇಳ್ತಾ.
ಇವತ್ತು ಬೆಳಗ್ಗೆಯಿಂದ ನಾವು ಮೀಟಿಂಗ್ ಅಲ್ಲಿ ಇದ್ವಿ. ಅಂದ್ರೆ ಈ ಕಾರ್ಯಕ್ರಮ ಬರಲೇಬೇಕು, ದ್ರೌಪದಮ್ಮನವರ ಆಶೀರ್ವಾದ ತಗೋಬೇಕು, ಈ ಗಣೇಶನ ಆಶೀರ್ವಾದ ತಗೋಬೇಕು ಅನ್ನೋದು ಬೆಳಗ್ಗೆಯಿಂದ ಹತ್ತು ಹನ್ನೊಂದು ಗಂಟೆಯಿಂದ ಏಳು ಗಂಟೆವರೆಗೂ ಮೀಟಿಂಗ್ ಮಾಡಿ ಇಲ್ಲಿಗೆ ಬಂದಿದ್ದೀವಿ ನಾವೆಲ್ಲರೂ. ಒಂದು ಪ್ರೀತಿ, ನಮ್ಮ ಸಂಪ್ರದಾಯ, ಒಂದು ಕಡೆ ಪ್ರೀತಿ, ಒಂದು ಕಡೆ ನಮ್ಮ ಸಂಪ್ರದಾಯ, ಒಂದು ಕಡೆ ನಮ್ಮ ಆಚಾರ ವಿಚಾರಗಳು, ಒಂದು ಕಡೆ ನಮ್ಮ ಜನ, ನೀವೆಲ್ಲರೂ ಇಲ್ಲಿರುವಂತವ್ರು. ಇದಕ್ಕೋಸ್ಕರ ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಯಾವತ್ತೂ ಒಂದೇ, ನನಗೆ ತಿಳಿದ ಮಟ್ಟಿಗೆ ನಾನು ಹೇಳೋದೊಂದೇ, ಯಾವುದೇ ನಮ್ಮ ಆಚಾರ ವಿಚಾರಗಳು, ನಮ್ಮ ಪದ್ಧತಿಗಳು, ನಮ್ಮ ಸಿದ್ಧಾಂತಗಳನ್ನು ನಾವು ಮರೆಯಬಾರದು. ಅದನ್ನ ನಾವು ಜ್ಞಾಪಕ ಇಟ್ಕೊಂಡು ಅದನ್ನ ಫಾಲೋ ಅಪ್ ಮಾಡ್ಕೊಂಡು ಹೋದ್ರೆ ಪೂರ್ವಜರು ನಮಗೆ ಜ್ಞಾಪಕ ಬರ್ತಾರೆ. ಪೂರ್ವಜರು ಮಾಡಿರುವಂತಹ ಪದ್ಧತಿಗಳು ನಮ್ಮ ಮುಂದೆ ಕಣ್ಣಿಗೆ ಕಾಣಿಸ್ತವೆ. ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋದಾಗ, ರಜನಿಕಾಂತ್ ಒಂದು ಫಿಲಮ್ ಒಂದು ಮಾತು ಹೇಳ್ತಾರೆ, ಕೆಟ್ಟವ್ರಿಗೆ ದೇವ್ರು ಜಲ್ದಿ ಎಲ್ಲ ಟಕ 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 ಕೊಟ್ಬಿಡ್ತಾರಂತೆ, ಆದ್ರೆ ಒಳ್ಳೆಯವ್ರನ್ನ ಶೋಧಿಸ್ತಾರಂತೆ ದೇವರು, ಆದ್ರೆ ಕೈ ಕೊಡ್ತಾರಂತೆ, ಲಾಸ್ಟ್ವರೆಗೂ ಕೈ ಬಿಡಲ್ವಂತೆ. ಅದೇ ನಮ್ಮ ಸಿದ್ಧಾಂತ ಪದ್ಧತಿಗಳು ಯಾವತ್ತೂ ನಮ್ಮನ್ನ ಕೈ ಬಿಡೋದೇ ಇಲ್ಲ. ತಮ್ಮ ಕೈಯನ್ನು ಹಿಡಿದು ನಮ್ಮ ಜ ಇಷ್ಟ. ನಾನು ದೇವಸ್ಥಾನಕ್ಕೂ ಹೋಗ್ತೀನಿ, ಮಸೀದಿಗೂ ಹೋಗ್ತೀನಿ, ಚರ್ಚ್ಗೂ ಹೋಗ್ತೀನಿ, ವೇಳಂಗಾನಿ ಚರ್ಚ್ಗೂ ಹೋಗ್ತೀನಿ, ಅಜ್ಮೀರ್ ದರ್ಗಾಗೂ ಹೋಗ್ತೀನಿ, ತಿರುಪತಿ ವೆಂಕಟರಮಣ ಸ್ವಾಮಿಗೂ ಹೋಗ್ತೀನಿ. ಆದ್ರೆ ನನ್ಗೆಲ್ಲ ಇಷ್ಟನೇ, ಎಲ್ಲ ಇಷ್ಟನೇ, ಎಲ್ಲವನ್ನು ಫಾಲೋ ಮಾಡ್ತೀನಿ ನಾನು, ಎಲ್ಲವನ್ನು ಫಾಲೋ ಮಾಡ್ತೀನಿ. ಯಾವತ್ತು ನಮ್ಮ ಸಿದ್ಧಾಂತ, ನಮ್ಮ ಪದ್ಧತಿ, ನಮ್ಮ ಕೈ ಬಾಯಿ ಶುದ್ಧವಾಗಿದ್ರೆ ಆ ದೇವ್ರು ಬಂದಲ್ಲಿ ಕುತ್ಕೊಂಡಿದ್ದಾರೆ ಅಂದ್ರೆ ಈ ಏರಿಯಾದಲ್ಲಿ ಇರ್ತಕ್ಕಂಥ ಜನರ ಕೈ ಬಾಯಿ ಶುದ್ಧವಾಗಿರೋದ್ರಿಂದಾನೇ ಆ ದೇವ್ರಲ್ಲಿ ಕೂತಿರೋದು, ಅಲ್ಲಿರೋದು, ಅಲ್ಲಿ ಬಂದಿರೋದು. ಅವರು ಶುದ್ಧ ಇಲ್ಲಂದ್ರೆ ಬರೋದಿಲ್ಲ ಅವ್ರು ನಮ್ಮ ಹತ್ರ. ಎಷ್ಟೋ ಸರಿ ನಾನು ತಿರುಪತಿ ದರ್ಶನಕ್ಕೆ ಹೋಗಿ ವಾಪಸ್ ಬಂದಿದ್ದೇನೆ, ದರ್ಶನ ಆಗದೆ ಏನಕ್ಕೋ ಗೊತ್ತಿಲ್ಲ, ಆದ್ರೆ ದರ್ಶನ ದೇವರು ಕೊಟ್ಟಿಲ್ಲ ದರ್ಶನ. ಆದ್ರೆ ಇವತ್ತು ನಮ್ಮ ದ್ರೌಪದಮ್ಮ ನಮ್ಮ ಗಣಪತಿ ದರ್ಶನವನ್ನು ಕೊಟ್ಟಿದ್ದಾರೆ. ವರ್ಷ ವರ್ಷವೂ ಇದೇ ರೀತಿ ನಡೀಲಿ, ಒಳ್ಳೆ ಚೆನ್ನಾಗಿ ನಡೀಲಿ, ಜನ ಒಳ್ಳೆ ಅಭಿವೃದ್ಧಿ ಆಗಲಿ, ಎಲ್ಲರಿಗೂ ಆರೋಗ್ಯ ಭಾಗ್ಯ ಎಲ್ಲವನ್ನು ಚೆನ್ನಾಗಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನಗೆ ತುಂಬಾ ಖುಷಿಯಾಗಿದೆ. ಇನ್ನ ಒಂದು ಹತ್ತು ಪ್ರೋಗ್ರಾಮ್ ಇದ್ದು ಇವತ್ತು ರಾತ್ರಿಗೆಲ್ಲ ಬೇಕಾದ್ರೆ ಓಡಾಡ್ಬೋದು, ಅಷ್ಟು ಎನರ್ಜಿ, ಅಷ್ಟು ಖುಷಿಯಾಗಿದೆ ಇವತ್ತು ನನಗೆ. ಅದರಿಂದ ನಿಮ್ಮೆಲ್ಲರ ಸಪೋರ್ಟ್, ಬೆಂಬಲವೇ ಆ ಖುಷಿಗೆ ಕಾರಣ ಅಂತ ಹೇಳ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.